Okay.
ಒಂದೇ ಒಂದು ನಿಮಿಷ.
ಆಯ್ತಲ್ಲ. ಬಂತು ಲೈವ್.
ಬರೀ ಶೆಡ್ಯೂಲೇ ಬರ್ತಾ ಇದೆಯಲ್ಲ, ಇಷ್ಟೊಂದು ಶೆಡ್ಯೂಲ್ ಆಗ್ಬಿಡೈತೆ.
Bring up voice chat.
ಡಿಲೀಟ್ ಮಾಡೋದಲ್ಲ.
ಮತ್ತೆ ಫಸ್ಟ್
ಬರೀ 1 ಅವರ್ ಆಗಿದೆ ಅಷ್ಟೇ, ಎಲ್ಲ ಬಂತು.
ಇಂದ ಲೈವ್ ಬಂದೈತೆ, ನೋಡ್ತಾ ಇದೀನಲ್ಲ, ಮೆಸೇಜ್ ಬಂತಲ್ಲ.
ಲೈವ್ ಬಂದೈತೆ.
ಏನಕ್ಕೆ ಹಿಂಗೆ ಆಗ್ತಾ ಇದೆ ಅಂತಾನೆ ಅರ್ಥ ಆಗ್ತಿಲ್ಲ ಚೇತು. ಈ ಗೇಮ್ ಮಾಡೋ ಮೂಡೇ ಹೊಟ್ಟೋಗ್ಬಿಟ್ಟದೆ. ತಿರ್ಗಾ ಫಸ್ಟಿಂದ ಎಲ್ಲ ಲೈಕ್ ಮಾಡ್ಕೊಂಡ್ಬರ್ಬೇಕಂತೆ.
ಏಯ್,
ಹೋಗಪ್ಪ ಯಾವನ
ಇವಾಗ 5 ಜನ ಇದೀವಿ, ಏನ್ ಮಾಡೋದು?
ಆಡ ರೂಮ್ ಮ್ಯಾಚ್ ಗೇಮ್ ಮ್ಯಾಚ್ ಹಾಕು.
ಏನ್ ಯಾರಾದ್ರೂ ಇದ್ರೆ ಕರ್ಕೊಂಡ್ರೆ ಆಗುತ್ತೆ.
ಬರ್ತಾರೆ, ಅದ್ರಲ್ಲೇ ಲೈವ್ ಮಾಡಿದ್ದೀನಿ.
ಕಾಮೆಕ್ಸಿ ಕಾಮೆಕ್ಸಿ ಹಾಕು
ಯಾರ ಜೊತೆ
ಇವ್ರ
ಬ್ರೋ,
ಆಡ್ತಿದ್ದೆ?
ಅವ್ರು ಮೂರ್ ಜನ ಇದ್ರಲ್ಲ, ಅವ್ರು ಆಡಲ್ವಾ?
ಕೊಡ್ತೀನಿ ತಿಪ್ಪೆ ಬ್ರೋ.
ಗೊತ್ತಿಲ್ಲ
ಕಲ್ಕಿ, ಯಾರ ಜೊತೆ ಆಡ್ತಿದ್ದೆ ಇಷ್ಟ ಗಂಟ?
ಹಾ, ಏನ್ ಬ್ರೋ?
ನೀನ್ ಯಾರ ಜೊತೆ ಆಡ್ತಿದ್ದೆ ಇಷ್ಟ ಗಂಟ? ಇಷ್ಟ ಗಂಟೆ ಯಾರ ಜೊತೆ ಆಡ್ತಾ ಇದ್ದೆ?
ಏನೇನು?
7C Appu,
ಯಾರ ಜೊತೆ ಆಡ್ತಿದ್ದೆ ಇಷ್ಟ ಗಂಟ ಅಂತ?
ತಿಪ್ಪೆ ತನಕನಾ? ಅವು ಅದು ಹಳೆ ಸ್ಕ್ವಾಡ್, ಹಳೆ squad.
7C Appu ಅಂತ.
ರ್ಯಾಂಕ್ ಪುಷ್ ಸ್ಕ್ವಾಡ್ ನಮ್ದು, ರ್ಯಾಂಕ್ ಪುಷ್ ಮಾಡ್ತೀನಿ.
ಶೆಡ್ಯೂಲ್ಗೆ ಹೋಗಿ ಸಾಯತ್ತೆ ಇದೊಂದು ಬೇರೆ. ಕಾಮಿಕ್ಷಿ ಯಾಕೋ ಒಂದು ಮ್ಯಾಚ್ ಮಾಡೋಣ. ಒಂದು ನಿಮಿಷ, ನಾನು ಇದು ಸೆಟ್ಟಿಂಗ್ ಮಾಡ್ಕೋತಾ ಇರ್ತೀನಿ.
ಎ ಜೆ ಬ್ರೋ ಬಂದ್ರು, 6 ಜನ ಆಯ್ತು.
ತಿಪ್ಪೆ ಬ್ರೋ ಕೊಡ್ತೀನಿ ಕಾಮೆಕ್ಸಿ ಇವಾಗ ನಿಮಗೆ.
ಹಾಂ ಹೇಳು ಹೇಳಿ ಬ್ರೋ.
ಕೆಲಸ ಕೊಡ್ತೀನಿ ಕಾಮೆಕ್ಸಿಲಿ ನಿಮಗೆ.
ನಿಮಗೆ ಕೆಲಸ ಕೊಡ್ತೀರಾ?
ನಿನಗ್ ಕೆಲ್ಸ ಕೊಡ್ತಾರಂತೆ.
ನನಗೆ ಕೆಲಸ ಕೊಡ್ತೀರಾ?
ಏ ಜೆ ಬೈ
ಏಕೆ?
ರೂಮಲ್ಲಿ ಕೊಡ್ತೀನಿ ಬಾ ಬ್ರೋ.
ಆಡ್ತೀರಾ
ಆಡು ಬ್ರೋ, ಅದ್ರಲ್ಲೇನಿದೆ? ಯಾರು ಹೊಡೆದ್ರೆ ಏನಂತ, ಯಾರು ಇಲ್ಲ ಆಡಿದ್ರೆ.
ಬ್ರೋ? ನೀನ್ ಕಾಮೇಶ್ ಕೆಲ್ಸ ಕೊಡ್ಬೋದು, ಆ ಪಾರ್ಕರ್ ಅಲ್ಲಿ ಕೆಲ್ಸ ಕೊಡಕ್ ಆಗಲ್ಲ.
ಯಾಕೋ ಚೇತಲಿ, ಅಯ್ಯೋ ದೇವ್ರೆ.
ಲೈಕ್ ಆಗಿರುತ್ತೆ.
ಪಾರ್ಕರ್ ಆದ್ರೂ ನಾ ಬರೋದೇ ಇಲ್ಲ.
ಗೈಸ್ ಸಾರಿ, ಅದೇನೋ live Sanjay Gowda noob Samrat. Guys noob Samrat ಬಂದ್ಬಿಟ್ಟಿದಾರಂತೆ
ಲೇ ಬಾಟು, ಲೇ ಬಾಟು, ಸಂಜು ಬಾಟು.
ಲೈವ್ ಅಲ್ಲ.
ಯಾರ ಲೈಕ್ ಮಾಡಿ ಡಿಸ್ಲೈಕ್ ಮಾಡೋರಲ್ಲ.
ಲೈಕ್ ಮಾಡಿ ಡಿಸ್ಲೈಕ್ ಹೇಗಾಗುತ್ತೆ ಗೈಸ್?
7C Krishna ಓಟು.
ಸಾರಿ, ಎಲ್ಲ ರೂಮ್ ಮ್ಯಾಚ್ ಆಡೋಣ ಬನ್ನಿ. ಇದು ಯಾಕೋ ನಂದು ಸ್ಟ್ರೀಮ್ ಸರಿಯಾಗಿ ಬರ್ತಿಲ್ಲ ಗೈಸ್, ನಾನು ಅಲ್ಟ್ ಆಗ್ಬಿಟ್ಟಿದ್ದೀನಿ.
ಏ ನಿಮ್ ಇವ್ರು ಬಂದ್ರು ನೋಡು, ರಾಕ್ ಗೇಮರ್, ರಾಕ್ ಗೇಮರ್.
ಏನ್ ಸತಿ ಅಂತ ಇದು ಮಾಡೋದು, ನಂಗೆ ನಿಜ ಬೇಜಾರಾಗ್ಬಿಡ್ತದಪ್ಪ.
ರಾಕ್ ಗೇಮರ್ ನಿಮ್ ಫ್ರೆಂಡು ಬ್ರೋ, ಫ್ರೆಂಡು
ಫಸ್ಟ್ ಇದಕ್ಕೇನಾರ ಒಂದು ದಾರಿ ತೋರಿಸ್ಲೇಬೇಕು ನಾನು, ಇಲ್ಲಾಂದ್ರೆ ಆಗಲ್ಲ.
ಬೀಟ್ರಿಕ್ಸ್ ಬಂದ್ರು.
ರಾಕ್ ಗೇಮ್ ಅಲ್ಬೋದು ಹಾಕೊಡ್ರಿ, ಬಿಟ್ರಿಕ್ಸ್ ಹಾಕೊಡ್ರಿ.
ಕರೆಕ್ಟ್ ಆಗಿ ಬಿಟ್ರಿಕ್ಸ್ ಇದೇ ಟೈಮ್ಗೆ ಬರೋದು ಅಂತ.
ನಮಗೆ ಕರೆಕ್ಟಾಗಿ ನಮ್ಮ ಟೈಮಿಗೆ ಪರ್ಫೆಕ್ಟಾಗಿ ಬಂದ್ಬಿಡ್ತಾರೆ ಅವರು.
ಬಂದ್ರಲ್ಲ ಇವರು ಲೆಜೆಂಡ್. 4-4 ಜನ ಆಗುತ್ತೆ.
ಗೈಸ್ ಸಾರಿ ಗೈಸ್, ಅದೇನ ದರಿದ್ರ ಏನಂತಾನೆ ಗೊತ್ತಿಲ್ಲ ನನಗೆ, ಯಾಕೆ ಹಿಂಗೆ ಆಗ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಲೈಕ್ ಇನ್ನೊಂದ್ಸಲಿ ಮಾಡ್ಕೊಳ್ಳಿ ಗೈಸ್, ಯಾರೆಲ್ಲ ನೋಡಿದ್ರೆ ಲೈಕ್ ಮಾಡ್ಕೊಂಡು ನೋಡಿ, ಬೇಜಾರಾಗ್ಬೇಕು.
ತಿಪ್ಪೆ, ನಿಂಗೊಂದು ಚಾಲೆಂಜು.
ಹ್ಞೂ, ಹೇಳು ಗುರು.
ತಿಪ್ಪೆ, ನಿಂಗೊಂದು ಚಾಲೆಂಜು.
ಹೇಳು ಗುರು.
ನಾನು ಡೆನ್ವರು, ಕಲ್ಕಿ, ಬೆಟ್ರಿಕ್ಸು ನಾಲ್ಕು ಜನ ಆಡ್ತೀವಿ.
ಸ್ಮೋಕಿನ್ ಹಾಕೋ. ಏ, ಸ್ಮೋಕಿನ್ ಹಾಕೊಳಪ್ಪ, ಅವ್ನು ನನ್ನ ಟೀಮ್ ಬರಲ್ಲಂತೆ, ನಿನ್ ಟೀಮ್ ಅಂತೆ.
ಅಲ್ಲ, ನಾವು
ಸ್ಮೋಕಿನ್ ಹಾಕೊಳಪ್ಪ ಪಾಪ.
ನಾಲ್ಕು ಜನ ಆಡ್ತೀವಿ, ನೀನ್ ಗೆದ್ದು ಬಿಡು ಗುರು.
ಯಾರ್ಯಾರು ಜನ? ನಾಲ್ಕು ಜನ.
ರಿಂಗ್ ಆಫ್ ವಾಯ್ಸ್ ಚಾಟ್ ಅಂತ ಯಾರು?
ನಾನು, ಡೆನ್ವರು,
ಯಾವ್ದು ಕಲ್ಕಿ ಬ್ರೋ.
ಹಾ,
ಕಲ್ಕಿ ಮತ್ತೆ ಬೀಟ್ರಿಕ್ಸು.
ಬೀಟ್ರಿಕ್ಸ್ ಬೇಡ, ಬೀಟ್ರಿಕ್ಸ್ ನನ್ನ ಕಡೆನೇ ಬಿಟ್ಬಿಡು. ನೀ ಸ್ಮೋಕಿನ್ ಹಾಕೋ.
ಏ ಬೀಟ್ರಿಕ್ಸ್.
ಬ್ರೋ. ಅಯ್ಯೋ, ಫ್ರೆಂಡ್ ಆಗಾಕು ಇಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಏನಪ್ಪ ಇದು ಇಷ್ಟೊಂದು ಆಗ್ತೈತೆ? ಹೆಂಗಪ್ಪ, ಯಾರನ್ನಪ್ಪ ಡಿಲೀಟ್ ಮಾಡಲಿ?
ನಾನ್ ತಾನೇ ಕ್ರಿಯೇಟ್ ಮಾಡ್ತೀನಿ ಬಿಡು, ಕಳ್ಸಿದೀನಿ
ಕಳ್ಸಿದ್ಯಾ? ಅಲ್ಲ, ಇವ್ರನ್ನ ನಾವು ಮಾಡ್ಕೊಳ್ಳೋಣ ಅಂತ ಗುರು.
ಅವ್ನ್ಗೆ.
ಬರೋರು ಬಂದಿದ್ದಾರೆ, ನಾವು ಹಂಗೆಲ್ಲ ಫ್ರೆಂಡ್ ಇದು ಫ್ರೆಂಡ್ ಆಗಿಲ್ಲ ಅಂದ್ರೆ ಹೆಂಗೆ?
ಕಿಂಗ್ ಉಲ್ಫ್ ಇದಾರ ನೋಡು.
ಯಾರೋ ಅವ್ರೆ ಗುರು, ಯಾರೋ ಯುವರ್ ಪಾಪ ಅಂತೆ.
ರಾಕ್ ಗೇಮರು, ಕಿಂಗ್ ಉಲ್ಫ್ ಅವ್ರಿಬ್ರು ಬರಕ್ ಹೇಳು.
ಏ, ಅವ್ನ್ ಕಿರು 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 ಕರಿ.
ಐದೈದು ಜನ ಆಗೋಗುತ್ತೆ. ಅವ್ನ್ಗೆ ಎಕ್ಸಿಟ್ ಅಂತ ಹಾಕಿದೀನಿ ಮೆಸೇಜ್.
ಕೀರೋ ಅವರೆಲ್ಲ ಇದ್ರಲ್ಲ ಅವ್ರೆ.
ಕರ್ಣ ಜೊತೆ ಆಡ್ತಾ ಇರೋದು ಕಿರು. ವಾಚಿಂಗ್ ಅಲ್ಲಿ ಅಂತ.
ಇರು, ಅವ್ನ್ ಕಿಂಗುಲ್ ಮಾತಾಡ್ಕೊ ಬರ್ತಾನೆ, ಬರ್ತಾನೆ ಇಲ್ಲ ಕೇಳ್ತೀನಿ.
ಕಳ್ಳ. ಹ್ಮ್.
ತಿಪ್ಪೆ ಬ್ರೋ, ಊಟ ಆಯ್ತಾ?
ಹಾ, ಊಟನಾ? ಊಟ ಇಲ್ಲ ಬೈ, ಇನ್ನ ಮಾಡ್ಬೇಕು ಇವಾಗ. ನಿಮ್ದಾಯ್ತಾ ಬೈ?
ಬನ್ನಿ, ರೂಮಲ್ಲಿ ಬಿರಿಯಾನಿ.
<laughs> ಸೂಪರ್. ಈ ತರ ಅಯ್ಯೋಯ್ಯೋ, ಏನೋ ಗುರುಕ್ಕೆ ಥೂ, ಡಿಲೀಟ್ ಮಾಡ್ಬೇಕಾಗಿರೋದು ಇದು ಹಾಳಾಗೋಯ್ತಲ್ಲಪ್ಪ ಇವಾಗ.
ಬ್ರೋ, ಮಿನಿ ಡೈನಮೋ ಅಂತಾರೆ ಬ್ರೋ, ಎಂಟರ್ಟೈನ್ಮೆಂಟ್.
ಚೇತು, ಅಯ್ಯೋ, ಯಾರ್ಯಾರು ಇದ್ದೀರಾ ನಮ್ಮ ಟೀಮಲ್ಲಿ? ಚೇತನ್ ಕೇಳ್ಬೇಕು ನೀವು. ಹೊಂಟೋದ್ನ ಅವನು.
ಡೆನರ್ ಬ್ರೋ.
ಹಾ, ಇದೀನಿ ಇದೀನಿ ಇದೀನಿ.
ಮಿನಿ ಡೈನಮೋ.
ಮಾತಾಡ್ತಾರೆ ಮನೇಲಿ.
ಮಿನಿ ಡೈನಮೋ ಇದ್ರಿಗೆ ಬಂದ್ರೆ ಫೈಯರೇ ಮಾಡಲ್ಲ.
ಏ ಅವ್ರು ಮಿನಿ ಡೈನಾಮೋ ಸೈಕೋ ಅವನು. ಇರಲ್ಲ, ಸಂಡೆ ಸಿಗಲ್ಲ.
ಇವ್ರನ್ನ ಹಾಕೊಡ್ರಪ್ಪ ನವೀನ. ಗೈಸ್ ಸಾರಿ, ಎಲ್ಲರಿಗೂ ಸಾರಿ.
ಕೇಳ್ ಫಸ್ಟ್ ಆಡ್ತಾರ.
ಅದೇನಾಗೈತೆ ಗೊತ್ತಿಲ್ಲ ಗೈಸ್, ಎಲ್ಲ ಇದಾಗ್ಬಿಡೈತೆ, ಬೇಜಾರಾಗೈತೆ.
ಮಿಸ್ಟರ್ ನವಿ ಬ್ರೋ, ರೂಮ್ ಆಡ್ತೀಯ ಬ್ರೋ?
ಹ್ಞೂ ಬ್ರೋ, ಆಡ್ತೀನಿ.
ಒಂದ್ ಮಿನಿಟ್ ಏನೋ ಬಂದ್ ಕರಿಯೋ ಚೇತು.
ಆಡ್ತಾರಂತಲ್ಲ. ಏ ಮಿನಿ ಡೈನಾಮೋ ನೈ ಸಂಡೆ ಸಿಗಲ್ಲ ಅವನು. ಫುಲ್ ಪಾರ್ಟಿ, 90 ಹೊಡಿ ಪಲ್ಟಿ ಹೊಡಿ.
ಹೌದಾ?
ಕಳ್ಸಿದೀನಿ ಫ್ರೆಂಡ್ ರಿಕ್ವೆಸ್ಟ್, ಅಕ್ಸೆಪ್ಟ್ ಮಾಡ್ಕೊ ಬ್ರೋ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ,
ಎಕ್ಸಿಟ್ ಆಗಿ ಸಾಮ್ರಾಟ್ ಒಬ್ರು ಇದಾರೆ, ಇನ್ನೊಬ್ರು ಯಾರು ಇದಾರೆ ಎಕ್ಸ್ಟ್ರಾ? ಸಂಜು ಇದಾರೆ, ಸಂಜು ಕರಿತೀನಿ ಬಿಡ್ರಿ. ಐದೈದು ಜನ ಆಗುತ್ತೆ. ಟೀಮ್ ಹೇಳ್ಬಿಟ್ ಬಾಣ.
ಎಕ್ಸೆಪ್ಟ್ ಮಾಡ್ಕೊಡ್ರಪ್ಪ. ನನ್ಗೆ ಯಾರೋ ಫ್ರೆಂಡ್ ಆಗಿಲ್ಲ ಅಂದ್ರೆ. ಓಕೆ ಬ್ರೋ, ನೀನು ಫ್ರೆಂಡ್ ಆಗೋದು.
ಬರ್ರಪ್ಪ, ಇವಾಗಿದೆ ರೂಮ್. ಸ್ಮೋಕಿ ಬೈ, ನೀನು ಆಪೋಸಿಟ್ ಹೋಗ್ಬೇಕು. ಬಿರಿಯಾನಿ ಯಾರು ಕೊಡ್ತೀನಿ ಅಂದಿದ್ದು? ಅವ್ರು ಆಪೋಸಿಟ್ ಹೋಗ್ರಪ್ಪ. ಬಿರಿಯಾನಿ ಯಾರು ಕೊಡ್ತೀನಿ ಅಂದಿದ್ದು ನನಗೆ? ಏ ಲೆಜೆಂಡ್, ತರ್ಲೆ ಲೆಜೆಂಡ್ ನೀನು ಬ್ರೋ. ಬಿಟ್ರಿಕ್ಸ್ ಎಕ್ಸಿಟ್ ಗೈಸ್, ಪಟ ಪಟ ಅಂತ ಲೈಕ್ ಮಾಡ್ಕೊಳ್ಳಿ. ಇದು ಕಿರಣ್ ಮತ್ತೆ ರಾಕ್ ಗೇಮರ್, ನಾನು ಇದು ರೂಮ್ ಮಾಡ್ತಾ ಇದ್ದೀನಿ, ನಾ ಬರ್ತೀನಿ, ನೀವು ಆಡ್ರಿ ಫಸ್ಟ್ ಮ್ಯಾಚ್.
ಲೈಕ್ ಮಾಡ್ಕೊಳ್ಳಿ ಪಟ್ಟ ಪಟ ಅಂತ. ಹಾ, ಹೌದಾ? ಓಕೆ ಓಕೆ
ಹಾಂ, ಫಸ್ಟ್ ಮ್ಯಾಚ್ ಆಡ್ಕೊಂಬನ್ನಿ, ಇವ್ರನ್ನ ಹಾಕೊಂಡು ಆಡ್ರಿ.
ಓಕೆ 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 ಹಂಗಾದ್ರೆ.
ಬೇಜನ್ ಬಾರ್ಸ್ಬಿಡೋಣ ಸುಮ್ಮನೆ ರೀ, ಬೇಜನ್ ಪಕ್ಕ ಎಲ್ಲರೂ ಬಂದ್ಬಿಟ್ಟವ್ರಂತೆ ಗೈಸ್. ಬೇಗ ಬೇಗ ಲೈಕ್ ಮಾಡ್ಕೊಳ್ರಿ. 10 ಲೈಕ್ ಕಂಪ್ಲೀಟ್ ಆಗಿದೆಯಾ? ಆಗಿದೆ. 20 ಲೈಕ್ ಕಂಪ್ಲೀಟ್ ಮಾಡ್ಕೊಂಬಿಡೋಣ. ಇದು ಯಾಕೋ ಸ್ಟ್ರೀಮ್ ಆಫ್ ಆಗ ಆನ್ ಆಗೈತೆ, ಯಾಕಂತಾನೆ ಗೊತ್ತಿಲ್ಲ ಗೈಸ್, ಬೇಜಾರಾಗೋಯ್ತು. ಯಾವ್ದು ಹಾಕೋಣ ಕಾಮಿಕ್ ಶೀಟ್. ಸಂಜು ಈ ಕಡೆ ಬಾ, ಕೆಳಗಡೆ ಬಾ. ಸಂಜು ಕೆಳಗಡೆ ಬಾ, ಬಾರ್ಸದೆ ಇವತ್ತು. ಕಲ್ಕಿ ಬಂದ, ಲೆಜೆಂಡ್ ಬಂದ. ಯಾರು ಯಾಕೆ ನೀವಿಬ್ರು ಎಕ್ಸಿಟು? ಇದು ನಂದು ಸ್ಟ್ರೀಮ್ ಕರೆಕ್ಟಾಗಿ ಬರ್ತಿದ್ಯಾ ಗೈಸ್? ಯಾರನ್ನ ಆಪ್ರೇಟರ್ 3 ವಾಚಿಂಗ್ ಇದೆ ನಂದು, ಕರೆಕ್ಟಾಗಿ ಬರ್ತಿದ್ಯಾ? ಟೋಕಿಯೋ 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 ಅವ್ರು ಇದ್ದಾರೆ ನೋಡು, ಅವ್ರನ್ನ ಹಾಕು. ಲೇ ಸ್ಮೋಕಿ ಅವ್ರನ್ನ ನಿಮ್ಮ ಟೀಮಿಗೆ ಬರ್ತೀನಿ ಅಂದ್ರು ಕಣ ಪಾಪ. ಲೇ ಆಯ್ತು ಬಾ, ಬರ್ತಿದೆ. ಪಿಕ್ಚರ್ ಪರ್ಫೆಕ್ಟ್ ಸ್ಟ್ರೀಮ್. ಹೌದಾ? ಪರ್ಫೆಕ್ಟ್ ಸ್ಟ್ರೀಮಾ? ಯಾವ ಥರ ಪರ್ಫೆಕ್ಟ್ ಬೈ? ನಿನ್ನಷ್ಟು ಪರ್ಫೆಕ್ಟ್ ಇದೆ. ನಿನ್ನ ಇವತ್ತು ಫೋಟೋ ನೋಡಿದೆ ಗುರು ಲೈವಲ್ಲಿ, ನಿನ್ನ ಫೋಟೋ ನೋಡ್ಸಿದೀನಿ ನೋಡು ಹುಡುಗರಿಗೆಲ್ಲ. Cute guitar uncle, uncle, cute guitar uncle
This is a simulation game set in a virtual world and does not represent real life.
ಹಾಕಿದೀನಿ ನೋಡು ಗುರು.
ಏ Hello hello bro,
Please play in moderation, take frequent breaks, and play responsibly.
Next match change ಆಗು.
ಏ ಅವ್ನು ಸಂಜು ಕೇಳ, ಅವನಿಗೆ ಸಂಜು ತಾರ್ಲೆ ಸಂಜು ಅವ್ನು ಐತೆ. ಏ ಸಂಜು ಕ್ಯಾಂಪರ್, ಸಂಜು ಕ್ಯಾಂಪರ್. ಏ ಬಟ್ ತಲೆ ಕೊಡ ಬಟ್.
ಡೈನಮೋ ಇರಬೇಕು ಈ ಮ್ಯಾಪ್, ಡೈನಮೋನೇ ಮಜಾ.
ಅವನೇ ಬರಲ್ವಲ್ಲ ಕ್ಯಾಂಪರು.
ಬರಲ್ಲ ಇವತ್ತು
ಕಲ್ಕೆ ತಿಂಡಿ ಬಿಚ್ಚನ್ನ
ಕ್ಯಾಂಪರ್.
ಕ್ಯಾಂಪರ್
ಏನ್ ನನ್ ಮಕ್ಳು ಹಿಂಗ್ ನಿಂತಿದ್ರಲ್ಲ.
ಓ
ಹೆವಿ ಕ್ಯಾಂಪು ತಿಪ್ಪೆ ಬ್ರೋ.
ಬೈ ಸಂಜು ಬೈ, ಹಿಂದೆ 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 ಸಂಜು ಬ್ರೋ, ಹಿಂದೆ ಹಿಂದೆ
ಕೊಡ್ರಿ ಕೊಡ್ರಿ, ಸೂಪರ್ ಕೊಟ್ಟಿದ್ದೀರಾ ನನ್ನ ಮಕ್ಳು. ಹೆಸ್ರು ನನ್ನ ಮಕ್ಳು ಇರ್ಲಿ. ಇಲ್ಲೊಬ್ಬ ಕ್ಯಾಂಪರ್ ಅವನು ಇರ್ಲಿ, ಹೊಡೆದ್ಬಿಡ್ತೀನಿ. ಕಲ್ಕಿ ಬಡೆ ಇದೆ, ಕ್ಯಾಂಪರ್ ಬಡೆ ಇದೆ.
ಬ್ರೋ. ಆ ಕಡೆ ಗಾಡಿ ಬಂದಿದೆ.
ಆ ಕಡೆ ಗಾಡಿ ಬಂದಿದೆ, ಕಳ್ಳನ್ ತರ ಹೇಳೋ ಗಾಡಿ ಬಂದಿದೆ.
ಕಳ್ಳನ್ ತರ ಅಲ್ಲ, ಹಾಲಲ್ಲಿ ಹೇಳ್ತಾ ಇದ್ದೀನಿ ಭಯ ಬರ್ಲಿ ಅಂತ.
ಬರ್ಲಿ ಬರ್ಲಿ, ಅವ್ರಿಗೆ ಆಲ್ರೆಡಿ ಭಯ ಬಂತು, ಅದಕ್ಕೆ ಬರ್ತಿಲ್ಲ.
ಯಾವ ಯಾವ ನೋಡೋಗಿದ್ದು
ಬರಲ್ಲ ಬರಲ್ಲ ಅವರು.
ಬಿತ್ತಾ ಭಯ ಬಂತಾ?
ಬೇಕಂತಾನೆ ನಾಕಾಕ್ತಾ ಇದೀನಿ ನಾನು, ಬೇಕಂತಾನೆ ನಾಕಾಕ್ತೀನಿ ಬರ್ಲಿ ಅಂತ.
ಭಯ ಬಂತ?
ಆದ್ರೂ ನುಗ್ಗಲ್ಲ ಅವರು.
ಅಜಯ್ ಹೊಡ್ಸ್ಬಿಟ್ಟ ಗುರು, ಗಾಡಿ ಎತ್ಕೊಂಬರ್ರಿ ಒಬ್ರು.
ಭಯ ಬಂತ ಇವಾಗ ಬಂತ ಹೆಂಗೆ
ಏ ಗಾಡಿ ಎತ್ಕೊಂಬರ್ರಪ್ಪ, ನಾನು ಅದ್ರಕ್ಕೆ ಒಬ್ರಾರ ಬರ್ಬೇಕಾರೆ.
ಅಲ್ಲೇ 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 ರೀ.
ಯಾರದು ಡೌನ್ಲೋಡ್ ಮಾಡಿಲ್ಲ? ನವಿ ಬ್ರೋ, ಯಾಕ್ ಬ್ರೋ?
ಬರಲ್ಲ, ಯಾರು ಬರಲ್ಲ, ಎಲ್ರಿಗೂ ಭಯ.
ಹಾ, ಕ್ಲಿಯರ್ ಅಂಡ್ ಪ್ರೆಸೆಂಟೇಬಲ್. ನೀನ್ ಯಾವ ತರ ಎಲ್ಲ ಹೇಳಿದ್ರೆ ನಮ್ಗೆಲ್ಲ ಅರ್ಥ ಆಯ್ತೈತೆ ಬೈ. ಯಾರ್ ಗುರು ಸತ್ತೋಗಿದ್ದು?
ಯಾರ ಝೋನಲ್ಲಿ ನಾಕಾಕ್ತವ್ರೆ ಟೀಮಲ್ಲಿ.
ಯಾರ್ ಗುರು?
ಸೈಕೋ
ಸ್ಮೋಕಿ ಬೈ, ಅವ್ರಿಗೆ ಚಡ್ಡಿ ಬಿಚ್ಚಂದ್ರೆ ನೀನೇ
ಬ್ರೋ.
ನಾನು
ಬಿಚ್ಕೊಂಡ್ಬಿಟ್ಟಲ್ಲ ಬೈ. ಏಯ್ ನಂಬರ್ 4 ಲೆಜೆಂಡ್,
ಬಾಯ್ ಬಾಯ್.
ಇಲ್ಲ ಇಲ್ಲ ರೀ,
ನಾನು ಇಲ್ಲಿ ನಾಕ್ ಆಗಿದ್ದೀನಿ, ಬರ್ರಿ ಸ್ಮೋಕ್ ಹಾಕೊಂಡು.
ಯಾಕೆ ಬ್ರೋ?
ನೀನ್ ತಾನೇ ನಾಕಾಗಿರೋದು, ಅದಕ್ಕೆ ನಾವೇನ್ ಮಾಡೋಣ?
ನಂಬರ್ 4, ಏ ತರ್ಲೆ ನಂಬರ್ 4 ಲೆಜೆಂಡ್.
ಸ್ಮೋಕ್ಗಳು ಎಂತಿಕಯ್ಯ ಇದೆ? ಸ್ಮೋಕ್ಗಳು ಹಾಕ್ರಿ, ಸ್ಮೋಕ್ಗಳು ಹಾಕ್ರಿ ಅಂದ್ರೆ ಹಂಗೆ ಹೊಡ್ಬೋದಲ್ಲಪ್ಪ.
ಆಡ್ಸು ಆಡ್ಸು ಬ್ರೋ, ನೀನ್ ಆಡ್ಸು. ಝೋನ್ ಬಂತು,
ಅಯ್ಯಯ್ಯೋ,
ಅವ್ರ ಝೋನಲ್ಲಿ ಹೋಯ್ತಾರೆ ಬಿಡ್ರಿ, ತಲೆ ಕೆಡ್ಸ್ಕೊಬಿಡ್ರಿ.
ಅವಾಗೇನೆ ಬರೋದ್ ಬಿಟ್ಬಿಟ್ಟು ಈಗ ಬರ್ತಾ ಇದ್ದೀರ, ನಾನು ಏನ್ ಹೇಳಿ.
ಬೈ ಬೈ, ಸಾರಿ ಸಾರಿ ಸಾರಿ, ರಿವೈವ್ ಆಯ್ತು ಅನ್ಕೊಂಡು.
ಸ್ಮೋಕ್ ಹಾಕು, ನಂಬರ್ 4 ಸ್ಮೋಕ್ ಹಾಕು, ಬೇಗ ಪಟ ಪಟ ಸ್ಮೋಕ್ ಹಾಕು ಗುರು.
ಬ್ರೋ ಸ್ಮೋಕ್ ಬಿಡು, ಸ್ಮೋಕ್ ಬಿಡು.
ಏ ನಂಬರ್ 4 ಸ್ಮೋಕ್ ಹಾಕುರು, ಸತ್ತೋಯ್ತೀನಿ ನಾನು.
ಕಲ್ಕಿ ಬ್ರೋ, ನೀನ್ ಹಿಂದೆ ನೋಡು.
ಬೇಗ ಬೇಗ ಬೇಗ.
ಏ ಬೀಟ್ರಿಕ್ಸ್ ಫುಲ್ ಕ್ಯಾಂಪಿಂಗು
ಹೌದಂತೆ ಪಾಪ, ಅವ್ರು ಅಲ್ಲೇ ಇದಾರೆ ಕುತ್ಕೊಳ್ಳಲ್ಲಿ, ಕ್ಯಾಂಪಿಂಗ್ ಅಂತೆ.
ಬ್ರೋ. ಅಲ್ಲೇ ಅಲ್ಲೇ ಅದೇನೆ ಅವಾಗಿಂದ ನಾನು ಅದೇ ಹೇಳಿದ್, ಅಲ್ಲೇ ಅವರೇ ಅಂತಾನೆ.
ಆರಾಮಾಗಿ ಅಲ್ಲೇ ನಿಂತವ್ರು ಅವರು.
ಅಲ್ಲೇ ಇದ್ರೆ ಕ್ಯಾಂಪಿಂಗ್ ಅಂತಾನೆ ಹೇಳೋದು
Help!
ಅಷ್ಟು. ಅದು ಬ್ರೋ ಹೋಗ್ಬಿಡ್ತೀಯ ನೋಡು, ಹೋಗ್ಬಿಡ್ತೀಯ ನೋಡು ಬ್ರೋ, ಹಿಂದೆ ಹೋಗ್ಬಿಡು ಹೋಗ್ಬಿಡು.
ಲೆಫ್ಟಲ್ಲಿ ಪೀಕ್ ಕೊಡ್ತಾನೆ.
ಇವ್ರು.
Watch out!
ಹೋದ್ರೆ ಸ್ಮೋಕ್ ಹಾಕೊಂಡ್ರಿ ಇವಾಗ.
ನಡ್ರಿ ನಡ್ರಿ, 1 HP ಹೊಡೆದಿದ್ದೀರಂತೆ. ಹೊರಟು ಗುರು, ಹೊರಟು.
ಎಕ್ಸಿಟ್ ಆಗ್ಬಾರ್ದಲ್ಲ ಮಧ್ಯದಲ್ಲಿ, ಅದಕ್ಕೆ ಫಸ್ಟ್ ಮ್ಯಾಚ್ ಹೊಡ್ಸ್ಕೊಂಡ್ರಿ.
ಹೌದಂತೆ ನಡಿಯಾಲೇ ಶಿಷ್ಯಂದಿಡು.
ಹೊಡೆ ಏಟಿಗೆ ಎಕ್ಸಿಟ್ ಆಗ್ಬಿಟ್ರೆ ಮಧ್ಯದಲ್ಲಿ
Help!
ಅದಕ್ಕೆ
ಅಯ್ಯೋ ಅಯ್ಯೋ ಸಾಮ್ರಾಟ್,
ಹಾ.
ಬೇಡ ಅಂತ ಹೇಳಿ ನಾನೇ.
ಏಯ್ ಯಾರು ಇಲ್ವಂತಲ್ಲ ಗುರು. ಈ ನಾವು 4 ಜನ ಇದೀವಿ ಕಣೋ, ಅದಕ್ಕೆ ಇಲ್ಲಿ ಅವ್ರು 3 ಜನ ಅಲ್ಲಿ ಇದಾರಂತೆ, ನಾನು ಒಬ್ಬ ಇಲ್ಲಿದ್ದೀನಿ ಅಂತೆ.
ನಾಲ್ಕು ಜನ, ಐದು ಜನ ತಾನೆ?
ಎಲ್ಲಿ ನೆವಿ ಬ್ರೋ ಪಾಪ ಎಕ್ಸಿಟ್ ಆಗ್ಬಿಡೋರು ಸ್ಟಾರ್ಟ್ ಆಗಿ. ಗೈಸ್ ಬೇಗ ಬೇಗ ಲೈಕ್ ಮಾಡ್ಕೊಳ್ಳಿ, 4 ವಾಚಿಂಗ್ ಇರುತ್ತೆ. ಮತ್ತೆ ಎಲ್ಲಾರ್ದು ಊಟ ಆಯ್ತಾ? ಇವತ್ತು ಫುಲ್ ನಾನ್ ವೆಜ್, ಫುಲ್ ಭರ್ಜರಿ ಊಟ ನಿಮ್ದೆಲ್ಲ. ನೋಡು ನೋಡು, ಅವರು 5 ಜನ ಇದಾರೆ, 5 ಜನನು ದೊಡ್ಡ ಕ್ಯಾಂಪರ್ಗಳು ಗುರು, 5 ಜನನು ದೊಡ್ಡ ಕ್ಯಾಂಪರ್ಗಳು.
ಹೌದು
ಗಾಡಿಗಳು ಎತ್ಕೊಂಡು ಟಕ ಟಕ ಅಂತ ಬರೋಣ.
ಹೌದು.
Watch out!